ರಾಜೇಶ್, ರಾಜೇಶ್, ನೀನು ಇವರ ಬ್ಯಾಂಕಿನಲ್ಲಿ ಸಾಲ ತೆಗೆದುಕೊಂಡು ಮೂರು ವರ್ಷವಾಯಿತಂತೆ. ಅವರು ನೋಟಿಸ್ ಕಳಿಸಿದರು, ಅದಕ್ಕೆ ನೀನು ಯಾವುದೇ ಉತ್ತರ ನೀಡಲಿಲ್ಲ. ಅದಕ್ಕೆ ನಿನ್ನ ಮನೆಗೆ ಜಪ್ತಿಗೆ ಬಂದಿದ್ದಾರೆ.
ಹೌದಾ, ನಮ್ಮ ಬ್ಯಾಂಕಿನ ಅವಧಿ ಮುಗಿದಿದೆ. ನಿನ್ನ ಮನೆ ಮಾರಿದರು ನಮ್ಮ ಹಣವನ್ನು ಕಟ್ಟಲೇಬೇಕು.
ಸಾಹೇಬರೇ, ಒಮ್ಮಿಂದೊಮ್ಮೆಲೆ ಹಣ ತುಂಬು ಎಂದರೆ ಎಲ್ಲಿಂದ ತುಂಬಲಿ? ನಮಗೆ ಒಂದು ವಾರ ಸಮಯ ನೀಡಿ. ನಮ್ಮ ಪ್ರಾಣ ಎಲ್ಲಿ ಆದರೂ ಒತ್ತೆ ಇಟ್ಟು ನಿಮ್ಮ ಹಣವನ್ನು ತಂದು ಕೊಡುತ್ತೇವೆ ಸಾಹೇಬರೇ, ತಂದು ಕೊಡುತ್ತೇವೆ.
ಹೌದು ಸಾಹೇಬ್ರೆ, ನೋಡಿ ಹೇಗಾದ್ರೂ ಮಾಡಿ ನಿಮ್ಮ ಸಾಲವನ್ನು ನಾವು ತೀರಿಸುತ್ತೇವೆ. ಆದ್ರೆ ಸ್ವಲ್ಪ ಕಾಲ ಅವಕಾಶ ಕೊಡಿ ಸ್ವಾಮಿ, ಸ್ವಲ್ಪ ಕಾಲ ಅವಕಾಶ ಕೊಡಿ.
ನೋಡಿ, ನಿಮಗೆ ಕೊಟ್ಟ ಬ್ಯಾಂಕಿನ ಅವಧಿ ಮುಗಿದು ಹೋಗಿದೆ. ಇವರು ಕಾನೂನು ಪ್ರಕಾರ ಪೊಲೀಸ್ ಸ್ಟೇಷನ್ ತಿಳಿಸಿ ನಮ್ಮನ್ನು ಕರೆದುಕೊಂಡು ಬಂದಿದ್ದಾರೆ. ನಿಮ್ಮ ಮನೆಯೊಳಗೆ ಸಾಮಾನ್ಯ ಏನೇನಿವೆ?
ಇನ್ಸ್ಪೆಕ್ಟರ್, ಯಾರನ್ನು ಕೇಳಿ ಮನೆ ಒಳಗೆ ಪ್ರವೇಶ ಮಾಡಿದ್ದೀರಿ? ಬ್ಯಾಂಕಿನವರಿಗೆ ಸರ್ಕಾರದವರು ಏನಂತ ಆದೇಶ ಮಾಡಿದ್ದಾರೆ ಅನ್ನೋದು ಮನಸ್ಸಿದ್ದಂತೆ ಕಾಣುತ್ತದೆ.
ಲೇ, ಅವರು ಮಾಡಿದ್ದು ಸರ್ಕಾರ ಬ್ಯಾಂಕಿಗಳಿಗೆ, ಇದು ಖಾಸಗಿ ಬ್ಯಾಂಕ್. ಕೊನೆಯ ನೋಟಿಸಿಗೆ ನಿಮ್ಮಿಂದ ಉತ್ತರ ಬಂದಿಲ್ಲ, ಅದಕ್ಕೆ ನನ್ನನ್ನು ಕರೆದುಕೊಂಡು ಬಂದಿದ್ದಾರೆ. ಏನೀಗ?
ಏ, ಯಾವುದೇ ಬ್ಯಾಂಕುಗಳಿರಲಿ, ರೈತರಿಗೆ ತೊಂದರೆ ಕೊಟ್ಟಿದೆ ಆದರೆ ಸರ್ಕಾರ ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ಳುತ್ತೇವೆ ಅಂತ ಹೇಳಿದ್ದಾರೆ. ನಿಮ್ಮಿಂದ ನಮಗೆ ತೊಂದರೆಯಾಗಿದೆ ಎಂದು ಮಾಧ್ಯಮದವರಿಗೆ ತಿಳಿಸಿದರೆ ನಿಮ್ಮನ್ನು ಜಾಲಾಡಿ ಬಿಡ್ತಾರೆ ಅನ್ನೋದು ಮರೆಯಬೇಡ.
ಲೇ ಬದ್ಮಾಶ್, ಯಾರ ಎದುರಿಗೆ ಮಾತನಾಡುತ್ತಿರುವ ಲೇ ನೀನು? ಒಬ್ಬ ಬ್ಯಾಂಕ್ ಅಧಿಕಾರಿಯ ಮೇಲೆ ದೌರ್ಜನ್ಯ ನಡ್ ನಡೆಸಿದ್ದಾನೆ ಅಂತ ನಾನು ತಿರುಗಿ ಬಿದ್ದರೆ ಜೀವನ ಪರ್ಯಂತ ಜೈಲಿನಲ್ಲಿ ಕಂಬಿ ನಡೆಸಬೇಕಾಗುತ್ತದೆ ಮಗನೇ.
ಸಿಂಹಾದ್ರಿ, ಮಾತು ಬೆಳೆಸೋದು ಬೇಡ ನಿಮ್ಮಿಂದ. ನಮ್ಮ ಸಾಲ ವಸೂಲಿ ಆಗಬೇಕು ಅಷ್ಟೇ ಸಾಕು.
ಆಯ್ತು ಸರ್, ನಮಗೆ ಒಂದು ವಾರ ಸಮಯ ನೀಡಿರಂತ ಹಾಗೆ ಹೇಳಿರ್ಬೇನಲ್ಲ.
ನಿನ್ನಲ್ಲಿರುವ ದೀನತೆ ನಿನ್ನ ತಮ್ಮನಲ್ಲಿದ್ದರೆ ನಾನು ಏನೋ ಮಾಡುತ್ತಿದ್ದೆ. ಆದರೆ ಇವನಾಡಿದ ಮಾತಿಗೆ ನಿನ್ನ ಮನೆ ಜಪ್ತಿ ಆಗಲೇಬೇಕು.